ನಮಸ್ತೆ ಸ್ನೇಹಿತರೆ, welcome to News with ನನ್ನ Voice. ಸ್ನೇಹಿತರೆ, ಇವತ್ತು ಜಾತಿ ಗಣತಿ ಬಗ್ಗೆ ದೊಡ್ಡ ಸುದ್ದಿಯೊಂದು ಬಂದಿದೆ. ಜಾತಿ ಗಣತಿ ಜಿಯೋ ಟ್ಯಾಗ್ ಅಂದರೆ ಏನು? ಇದರ ಪರಿಣಾಮ ನಮಗೆ ಏನು? ಯಾವ ಜಾತಿಗೆ ಎಷ್ಟು ಸ್ಥಾನ ಸಿಗುತ್ತೆ? ನಮ್ಮ ಮಕ್ಕಳ ಭವಿಷ್ಯಕ್ಕೆ ಇದು ಹೇಗೆ ಬದಲಾವಣೆ ತರುತ್ತೆ ಎಂಬುದನ್ನು ನಾನು ಈ ವಿಡಿಯೋದಲ್ಲಿ ನಿಮಗೆ ಸಂಪೂರ್ಣವಾಗಿ ವಿವರಿಸುತ್ತೇನೆ. ಅದಕ್ಕೂ ಮೊದಲು ದಯವಿಟ್ಟು ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಈ ವಿಡಿಯೋವನ್ನು ಕೊನೆಯ ತನಕ ನೋಡಿ. ಸ್ನೇಹಿತರೆ, ಕರ್ನಾಟಕ ಸರ್ಕಾರ ರಾಜ್ಯದಲ್ಲಿ ಎರಡನೇ ಬಾರಿಗೆ ನಡೆಯಲಿರುವ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆಗೆ ಎಲ್ಲ ಜನರನ್ನು ತಲುಪಲು ರಾಜ್ಯ ಹಿಂದುಳಿದ ವರ್ಗಗಳ ಆಯೋಗವು ವಿದ್ಯುತ್ ಸಂಪರ್ಕ ಆಧರಿಸಿ ಮನೆ ಮನೆ ಸಮೀಕ್ಷೆಗೆ ಸಿದ್ಧತೆ ನಡೆಸಿದೆ. ವಿದ್ಯುತ್ ಮೀಟರ್ ಆಧರಿಸಿ ಮನೆ ಪಟ್ಟಿ ಸಿದ್ಧಪಡಿಸಿ ಜಿಯೋ ಟ್ಯಾಗಿಂಗ್ ಮೂಲಕ ಸಮೀಕ್ಷೆ ನಡೆಸುವ ಪದ್ಧತಿ ದೇಶದಲ್ಲೇ ಪ್ರಥಮ ಎಂಬುದು ವೈಶಿಷ್ಟ್ಯ. ರಾಜ್ಯದಲ್ಲಿ ಸುಮಾರು ಎರಡು ಕೋಟಿ ಮನೆಗಳಿರುವ ಅಂದಾಜು ಇದ್ದು, ಅಷ್ಟೂ ಮನೆಗಳನ್ನು ಗುರುತಿಸಿ ಸಮೀಕ್ಷೆಗೆಂದು ಸ್ಟಿಕ್ಕರ್ ಅಂಟಿಸುವ ಪ್ರಕ್ರಿಯೆ ಭರದಿಂದ ಸಾಗಿದೆ. ವಿದ್ಯುತ್ ಮೀಟರ್ ಇರುವ ಮನೆಗಳಷ್ಟೇ ಅಲ್ಲದೆ ಅನಧಿಕೃತ ಸಂಪರ್ಕ ಪಡೆದ ಗುಡ್ಡಗಾಡು ಪ್ರದೇಶದಲ್ಲಿರುವ ಹಾಗೂ ಸೌರಶಕ್ತಿ ವಿದ್ಯುತ್ ಅವಲಂಬಿತ ಮನೆಗಳನ್ನು ಗುರುತಿಸಿ ಸಮೀಕ್ಷೆ ನಡೆಸಲು ತಯಾರಿ ಮಾಡಿಕೊಳ್ಳಲಾಗಿದೆ. ಸ್ನೇಹಿತರೆ, ಹಾಗಾಗಿ ಕರ್ನಾಟಕದಲ್ಲಿ ಮತ್ತೆ ಹೊಸ ಜಾತಿ ಗಣತಿ ಸಮೀಕ್ಷೆ ನಡೆಯೋದು ಫೈನಲ್ ಆಗಿದೆ. ಈ ಬಾರಿಯ ಸಮೀಕ್ಷೆ ಟೆಕ್ ಆಧಾರಿತ, ಅಂದರೆ ಮೊಬೈಲ್ ಆ್ಯಪ್ ಬಳಸಿ ಮನೆ ಮನೆಗೆ ಮಾಹಿತಿ ಸಂಗ್ರಹ ಮಾಡ್ತಾರೆ. ಪ್ರತಿ ಮನೆಗೆ ಜಿಯೋ ಟ್ಯಾಗ್ ಅಂದರೆ ಸ್ಥಳ ಗುರುತು ಮಾಡ್ತಾರೆ. ಅಂದರೆ ಯಾವ ಜಾಗದಲ್ಲಿ ಯಾವ ಜಾತಿಯವರಿದ್ದಾರೆ ಅನ್ನೋದು ನಿಖರವಾಗಿ ದಾಖಲಾಗುತ್ತದೆ. ಇದರಲ್ಲಿ ಕೇವಲ ಜಾತಿ ಮಾತ್ರ ಅಲ್ಲ, ಆರ್ಥಿಕ ಸ್ಥಿತಿ, ಉದ್ಯೋಗ, ಜಮೀನು, ಶಿಕ್ಷಣ ಎಲ್ಲವೂ ದಾಖಲಿಸಲಾಗುತ್ತದೆ. ಈ ಕುರಿತು ವರದಿ ಅಕ್ಟೋಬರ್ ಅಂತ್ಯದೊಳಗೆ ಬರಲಿದೆ. ಎರಡ್ ಸಾವಿರದ ಇಪ್ಪತ್ತಾರರ ಬಜೆಟ್ಗೆ ಮುಂಚೆಯೇ ಸರ್ಕಾರ ಇದನ್ನು ಬಳಸುವುದು ಖಚಿತವಾಗಿದೆ. ರಾಜ್ಯದ ಜನರ ಸಾಮಾಜಿಕ ಹಾಗೂ ಶೈಕ್ಷಣಿಕ ಸ್ಥಿತಿಗತಿ ಕುರಿತಂತೆ ದತ್ತಾಂಶ ಸಂಗ್ರಹಕ್ಕಾಗಿ ಪ್ರಶ್ನಾವಳಿ ಪಟ್ಟಿ ಸೆಪ್ಟೆಂಬರ್ ಆರರಂದು ಬಹುತೇಕ ಪೂರ್ಣಗೊಳ್ಳಲಿದೆ. ಸಮೀಕ್ಷೆ ವೇಳೆ ಸಾರ್ವಜನಿಕರು ಪ್ರದರ್ಶಿಸಬೇಕಾದ ದಾಖಲೆಗಳ ವಿವರವನ್ನು ಸದ್ಯದಲ್ಲೇ ಪ್ರಕಟಿಸುವ ಜೊತೆಗೆ ಆ ಬಗ್ಗೆ ಸಾರ್ವಜನಿಕರಿಗೂ ಮಾಹಿತಿ ನೀಡಲಿದೆ. ಇದರಿಂದ ಸಮೀಕ್ಷಕರು ಭೇಟಿ ನೀಡಿದಾಗ ತಕ್ಷಣ ದಾಖಲೆಗಳ ಪ್ರದರ್ಶನ, ದತ್ತಾಂಶ ಸಂಗ್ರಹಕ್ಕೆ ಅನುಕೂಲವಾಗಲಿದೆ ಎಂದು ಮೂಲಗಳು ತಿಳಿಸಿವೆ. ಸ್ನೇಹಿತರೆ, ಇದು ಕೇವಲ ಅಂಕಿ ಅಂಶಗಳ ಸಮೀಕ್ಷೆ ಅಲ್ಲ. ಯಾವ ಜಾತಿಗೆ ಎಷ್ಟು ಮೀಸಲು ಸಿಗುತ್ತೆ, ಯಾವ ಸಮುದಾಯಕ್ಕೆ ಸರ್ಕಾರದ ಯೋಜನೆಗಳಲ್ಲಿ ಹೆಚ್ಚು ಸೌಲಭ್ಯ ಬರುತ್ತೆ, ಯಾವ ಬಡ ಕುಟುಂಬಗಳಿಗೆ ತಕ್ಷಣ ನೆರವು ಸಿಗುತ್ತದೆ, ಇವುಗಳನ್ನೆಲ್ಲ ಈ ಸಮೀಕ್ಷೆ ನಿರ್ಧರಿಸಬಹುದು. ಹಾಗಾಗಿ ಈ ಜಾತಿ ಗಣತಿ ಜಿಯೋ ಟ್ಯಾಗ್ ನಮ್ಮೆಲ್ಲರ ಜೀವನಕ್ಕೂ ತುಂಬಾ ಮುಖ್ಯ. ನಿಮಗೆ ಈ ಮಾಹಿತಿ ಉಪಯುಕ್ತವೆನಿಸಿದಲ್ಲಿ ದಯವಿಟ್ಟು ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಈ ವಿಡಿಯೋವನ್ನು ಲೈಕ್ ಮಾಡಿ, ನಿಮ್ಮ ಇತರ ಸ್ನೇಹಿತರ ಜೊತೆಗೂ ಶೇರ್ ಮಾಡಿ. ಧನ್ಯವಾದಗಳು.